ನಮಸ್ಕಾರ. ಇದು ಮಧುಗಿರಿ ಪಟ್ಟಣದಲ್ಲಿ ಪುಟ್ಟೇನಹಳ್ಳಿ ಗ್ರಾಮ, ಆಂಜನೇಯ ಸ್ವಾಮಿ ಎದುರುಗಡೆ ಶ್ರೀ ಅದೃಷ್ಟ ಭೈರವಿ ದೇವಸ್ಥಾನ ಇದೆ, ಗೋಳಿಬಿನ್ನೂರು ರಸ್ತೆ. ಅದೃಷ್ಟ ಭೈರವಿ ದೇವಸ್ಥಾನ ಅಂದ್ರೆ ಈ ಜಗತ್ತಿನಲ್ಲಿ, ನಮ್ಮ ಭಾರತದಲ್ಲಿ ಎಲ್ಲೂ ಶ್ರೀ ಅದೃಷ್ಟ ಭೈರವಿ ದೇವಸ್ಥಾನ ಇಲ್ಲ. ಕಾಳಭೈರವ ಇದೆ, ಅದೃ ಅದೃಷ್ಟ ಭೈರವ ದೇವಸ್ಥಾನ ಎಲ್ಲೂ ಇಲ್ಲ. ಬರೇ ಭೈರವಿ ದೇವಿ ಅನ್ನೋದು ದೇವಸ್ಥಾನ ಮಾತ್ರ ಇದೆ. ಏನಕ್ಕೆ ಇದು ವಿಶೇಷ ಅಂದ್ರೆ, ತಾಯಿ ಚಾಮುಂಡೇಶ್ವರಿ ರೂಪದಲ್ಲಿ ಬಂದಿರೋಂಥದ್ದು ಭೈರವಿ. ಆದ್ರೆ ಆ ಜಗದ್ಗುರು ಆದಿಶಂಕರಾಚಾರ್ಯ ಗುರು ಬೀಜಾಕ್ಷರಿ ಮಂತ್ರಗಳಿಂದ ನನಗೆ ನನ್ನ ತಾಯಿ ಜ್ಞಾನದ ಮುಖಾಂತರವಾಗಿ, ಶಪುನದ ಮುಖಾಂತರವಾಗಿ ಬಂದು ಕಲ್ಪನೆಯಿಂದ ಆ ತಾಯಿ ನನಗೆ ವರ ಕೊಟ್ಟಿದ್ರ ಕಾರಣದಿಂದ ಶ್ರೀ ಅದೃಷ್ಟ ಭೈರವಿ ಅನ್ನೋ ಒಂದು ದೇವಸ್ಥಾನನ ನಾನು ಕಟ್ಟಿದ್ದೆ. ದೇವಸ್ಥಾನ ಕಟ್ಟೋದಕ್ಕೆ ತುಂಬಾ ತುಂಬಾ ಸಾವಿರಾರು ಕೋಟಿ, ನೂರು ಕೋಟಿ, ಇನ್ನೂರು ಕೋಟಿ ಇರೋರು ಗುರುತ ದೇವಸ್ಥಾನ ಕಟ್ಟೋದಕ್ಕಾಗಲ್ಲ. ಆದ್ರೆ ಆ ಪುಣ್ಯದ ಕೆಲಸದಲ್ಲಿ ಕಲಿಯುಗದಲ್ಲಿ ಆ ತಾಯಿ ನನಗೆ ಕೊಟ್ಟಿದ್ದಾಳಂತ ನನ್ನ ಭಾಗ್ಯನ ಪಡ್ಕೊಂಡಿದ್ದೀನಿ. ಯಾಕೆ ಹಿಂಗೆ ಹೇಳ್ತೀನಿ ಅಂದ್ರೆ, ಯಾರ ಕೈಲೂ ಆಗಿಲ್ಲಂತದ್ದು ದೇವಸ್ಥಾನ ನಾ ತಾಯಿ ನನ್ನ ರೂಪದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದ್ದೇನೆ. ಯಾರ ಕೈಲೂ ಆಗೋದಿಲ್ಲ ಅದು. ಗ್ರಾಮ ದೇವತೆ ಆಗ್ಬೋದು, ಇಲ್ಲ ಎಷ್ಟೋ ವರ್ಷಗಳಿಂದ ಹರಕೆಗಳು, ಸಂಕಲ್ಪಗಳು, ನೇಮ ನಿಷ್ಠೆಗಳಿಂದ ಧ್ಯಾನದಿಂದ ಮಾಡಿದ್ರಂತ ಋಷಿಗಳ ಕೈಲೇ ಆಗಿಲ್ಲ. ಆದ್ರೆ ಶ್ರೀ ಅದೃಷ್ಟ ಭೈರವಿ ದೇವಸ್ಥಾನ ಕಟ್ಟಬೇಕಂದ್ರೆ ಆ ತಾಯಿ ಋಣ ಇತ್ತು ಕಲಿಯುಗದಲ್ಲಿ. ನಾನು ಆ ತಾಯಿ ಋಣನ ನಾನು ತೀರಿಸಿದ್ದೀನಿ. ಭಕ್ತ ಕಷ್ಟ ನಷ್ಟಗಳಿಂದ ಮನುಷ್ಯ ಹುಟ್ಟು ಸಾವಿನ ಮಧ್ಯದಲ್ಲಿ ತೊಂದರೆ ಅನ್ನೋದು ಸಹಜ. ಆದ್ರೆ ಆ ತೊಂದರೆ ಪರಿಷ್ಕಾರ ಮಾಡ್ಕೋಬೇಕಂದ್ರೆ ಆ ದೇವಿನೇ ಸಾಕ್ಷಾತ್ ತಾಯಿ ರೂಪದಲ್ಲೇ ದೈವ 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 ಬಲ ಇಲ್ಲದ್ದು ಯಾವ್ದನ್ನು ನಾವು ಮುಂದೆ ಹೋಗೋದಕ್ಕಾಗಲ್ಲ. ಯಾಕಂದ್ರೆ ದೈವ ಶಕ್ತಿ ಇಲ್ಲದ್ದು ಗ್ರಾಮ ದೇವತೆ, ಕುಲದೇವತೆ, ಆ ತಾಯಿ ಜಗನ್ಮಾತೆ ಆರಾಧನೆ ಮಾಡ್ಕೊಂಡ್ ಬಂದಿರೋಂಥವರಿಗೆ ದೈವ ಬಲನೇ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಈ ಅದೃಷ್ಟ ಭೈರವಿ ದೇವಸ್ಥಾನ ವಿಶೇಷ ಅಂದ್ರೆ, ಈ ದೇವಸ್ಥಾನಕ್ಕೆ ಬರೋರಿಗೆಲ್ಲ ಅದೃಷ್ಟ ಬರೋದು ಸಹಜ. ಅದೃಷ್ಟ ಭೈರವಿ ಅಂದ್ರೆ ಅಮ್ಮ ಅಷ್ಟಲಕ್ಷ್ಮಿನಲ್ಲಿ ಲಕ್ಷ್ಮಿ ಒಬ್ಬ ಬಾಗಳು. ಆ ಜಗನ್ಮಾತೆ ಅದೃಷ್ಟ ಭೈರವಿ ಅನ್ನೋದಕ್ಕೆ ಅದೃಷ್ಟ ಬರುತ್ತೆ ನಮ್ಮ ದೇವಸ್ಥಾನಕ್ಕೆ. ಅವ್ರ ಕಷ್ಟ ನಷ್ಟ, ದೃಷ್ಟಿ ದೋಷ, ನರದೃಷ್ಟಿ ದೋಷ, ವಾಸ್ತು ದೋಷ, ಜಾತಕ ದೋಷ, ಇಲ್ಲ ಸರ್ಪ ಸರ್ಪಶಾಂತಿ, ಸರ್ಪದೋಷ, ಕುಜದೋಷ, ಕೆಲವರು ಕೆಲವರಿಗೆ ಜಾತಕದಲ್ಲಿ ತುಂಬಾ ತುಂಬಾ ದೋಷಗಳು ಕಾರಣಾಂತರಗಳಿಂದ ಇರುತ್ತೆ. ಅವರು ಹುಟ್ಟಿರೋ ಸಮಯ, ಸಂದರ್ಭ, ದೇಶ ಭುಕ್ತಿ ಅನ್ನೋದು ಸಹಜವಾಗಿ ಜಾತಕದಲ್ಲಿ ದೋಷ ಇರುತ್ತೆ. ಮದುವೆ ಆಗಿರಲ್ಲ, ಲಗ್ನ ಕೂಡಿರಲ್ಲ, ಮಾಂಗಲ್ಯಕಾರಕ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ತತ್ವ, ಮಾಂಗಲ್ಯ ಕೂಡೋದಿಲ್ಲ, ಇಲ್ಲ ಗೌರ್ಮೆಂಟ್ ಕೆಲಸ ಉದ್ಯೋಗಗಳು ಹಾಕ್ತಿರಲ್ಲ, ಇಲ್ಲ ವ್ಯವಹಾರದಲ್ಲಿ ಕಲಹಗಳು ಆಗುತ್ತೆ, ವ್ಯವಹಾರದಲ್ಲಿ ಕಷ್ಟಗಳು ಆಗ್ತಾ ಇರುತ್ತೆ, ದಾರಿ ಮಾರ್ಗ ಇರೋದಿಲ್ಲ. ಮತ್ತೆ ಎಷ್ಟೇ ಆಸ್ತಿ ಅಂತಸ್ತಿದ್ರು ನೆಮ್ಮದಿ ಇರೋದಿಲ್ಲ ಒಬ್ಬರಿಗೆ. ಅದಕ್ಕೆ ಯಾಕೆ ಅಂದ್ರೆ ಎಲ್ಲರೂ ಎಲ್ಲ ಭಗವಂತ ಇನ್ನು ನಮಗೆ ನಮ್ಮನ್ನ ಹಿಡಿಯೋಕೆ ಯಾರ ಕೈಲೂ ಆಗಲ್ಲ. ಅದಕ್ಕೆ ಕರ್ಮ, ಧರ್ಮ, ನ್ಯಾಯ, ನೀತಿ, ಧರ್ಮ ಅನ್ನೋದು ಸಹಜವಾಗಿ ನಾವು ಮಾಡ್ಕೊಂಡಿದ್ದು ನಾವು ಊಟ ಮಾಡಲೇಬೇಕು. ಆದ್ರಿಂದ ನಮ್ಮ ಜಾತಕದಲ್ಲಿ ದೋಷ ಇದ್ರೆ ಪರಿಹಾರ ಆಗುತ್ತೆ. ವಿಶೇಷವಾಗಿ ಹೋಮಗಳು ನಡೆಯುತ್ತೆ ಗ್ರಹಣ ಟೈಮಿನಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಟೈಮಿನಲ್ಲಿ ವಿಶೇಷ ಹೋಮಗಳು ಮಂಗಳವಾರ.
ಆ ತಾಯಿ ಸಂಕಲ್ಪ ಜಪಗಳಿಂದ, ಋಷಿಗಳ ಸಂಕಲ್ಪದಿಂದ, ನಮ್ಮ ಗುರುಗಳ ಆಜ್ಞೆಯಿಂದ ಪೂರ್ವಜನ ಏನ್ ನಮ್ಮ ಪೂರ್ವ ಜನರ ನಡೆಸ್ಕೊಂಡ್ ಬಂದಿರೋ ಅಂಥದ್ದು ಜ್ಯೋತಿಷ್ಯ ಶಾಸ್ತ್ರ, ದೇವರು, ದೈವ ಬಲ, ಪುರೋಹಿತಿಗೆ ಶಕ್ತಿ ಯುಗಗಳಿಂದ ಬಂದಿರೋಂಥದ್ದು. ಇವತ್ತು ನಿನ್ನೆ ಮೊನ್ನೆ ಬಂದಿರೋದಂತಲ್ಲ. ಜ್ಯೋತಿಷ್ಯ ಆಗ್ಬೋದು, ದೈವ ಬಲ, ಅದು ಎಷ್ಟೋ ಯುಗಗಳಿಂದ ಬಂದಿರೋಂಥದ್ದು. ದೈವ ದೈವ ಬಲ ಇರಬೇಕು ಅಂತ ಹೇಳಿ ನಿಮ್ಮ ಕಷ್ಟಗಳು ಏನೇ ಇದ್ರು ಶ್ರೀ ಅದೃಷ್ಟ ಭೈರವಿ ದೇವಸ್ಥಾನಕ್ಕೆ ಬಂದು ಸಂಪೂರ್ಣವಾಗಿ ಆ ತಾಯಿನ ಒಂದು ಪ್ರಶ್ನೆ ಶಾಸ್ತ್ರ, ಅಂಜನ ಶಾಸ್ತ್ರ, ತವಳೆಗರಿ ಶಾಸ್ತ್ರದಿಂದ ಮತ್ತೆ ನಿಮ್ಮ ಜಾತಕಗಳಿಂದ ಪರಿಶೋಧನೆ ಆಗಿದ ನಂತರ ನಿಮ್ಮ ದೋಷ ಏನೇ ಇದ್ರು ಆ ತಾಯಿ ಮುಂದೆ ಪರಿಷ್ಕಾರ ಮಾಡ್ಕೋಬೇಕಂತ ಹೇಳ್ತಾ ವಿನಂತಿ ಮಾಡ್ಕೊಂತೀನಿ ಭಕ್ತ.
ಇದು ನಮಸ್ಕಾರ.
ನಮಸ್ತೆ ಅಮ್ಮ, ನಮಸ್ತೆ.
ನೀವು ಶಾಸ್ತ್ರ ಹೇಳ್ಕೊಂಡು ಜ್ಯೋತಿಷ್ಯ ಹೇಳ್ಕೊಂಡಿದ್ರಲ್ಲ, ನಿಮ್ಗೆ ಆಲೋಚನೆ ಯಾಕೆ ಬಂತು, ಏನು ಉದ್ದೇಶ ಸರ್ ನಿಮಗೆ ದೇವಸ್ಥಾನ ಎಲ್ಲ ಕಟ್ಟುವಂತ?
ಹೌದು ಅಮ್ಮ, ದೇವಸ್ಥಾನ ಕಟ್ಟಬೇಕಂತ ಉದ್ದೇಶ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರ ಸಂಬಂಧ ಹೋಮ ಹವನಗಳಿಂದ ನಾವು ಜೀವನ ನಡೆಸ್ಬೋದಾಗಿತ್ತು. ಆದ್ರೆ ಆ ತಾಯಿ ಜ್ಞಾನದ ಮುಖಾಂತರವಾಗಿ ನಾವು ಧ್ಯಾನ ಕುತ್ಕೊಂಡಾಗ ಆ ತಾಯಿ ಈ ಜಾಗದಲ್ಲೇ ನೆಲೆಯಬೇಕು, ಇಲ್ಲಿ ಒಂದು ಪುಣ್ಯಕ್ಷೇತ್ರ ಕಟ್ಟಬೇಕು ಅಂತ ಹೇಳಿ ನನಗೊಂದು ಶಕುನದ ಮುಖಾಂತರವಾಗಿ ಆ ಅಮ್ಮ ನನಗೆ ದಾರಿ ಕೊಟ್ಟು ಪ್ರಸಾದದಲ್ಲಿ ಕೊಟ್ಟಿದ್ದಾಳೆ. ಆ ಒಂದರಲ್ಲಿ ತುಂಬಾ ಒಂದು ಎರಡೂವರೆ ವರ್ಷ ನಾನು ಈ ಜರ್ನಿನಲ್ಲಿ ಎರಡೂವರೆ ವರ್ಷ ಆ ತಾಯಿ ಕನಸನ್ನ ಆ ತಾನಾಗಿ ತಾನು, ಅದು ನಾನು ಮಾಡ್ಬೇಕು ಅಂತಲ್ಲ, ಆ ತಾಯಿ ಯಾವ ತರ ಸೂಚನೆ ಕೊಡ್ತಾಳೋ ಆ ತರ ಬೋರ್ ಹಾಕ್ಸ್ದೆ. ಇಲ್ಲಿ ಒಂದು ನೀರ್ ಗಂಗಮ್ಮ ತಾಯಿ ಸಿಕ್ತು. ಅದಾದ ನಂತರ ಒಂದೊಂದೇ ಒಂದೊಂದೇ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಪ್ರೋಗ್ರಾಮ್ಗಳು, ನನ್ನ ಒಂದು ಕೆಲಸಗಳು ಅನುಕೂಲ ಆಗ್ತಾ ಬರ್ತಾ ಇದ್ದಾಗ ನನಗೆ ಆ ತಾಯಿ ಜ್ಞಾನದ ಮುಖಾಂತರ ಓ ಇದಕ್ಕೆ ಈ ತಾಯಿ ನನ್ನನ್ನು ನಡೆಸ್ಕೊಂತಾ ಇದ್ದಾಳೆ ಅಂತ ಹೇಳಿ ನಾನು ಪ್ರತಿಯೊಂದು ನಮ್ಮ ಒಂದು ಹೌದು ಪ್ರತಿಯೊಂದು ವಿಚಾರದಲ್ಲೂ ಒಳ್ಳೇದಾಗಿದೆ ನನಗೆ.
ಸಕ್ಸಸ್ ಕಾಣ್ತಾ ಕಾಣ್ತಾ
ಹೆಂಗೆ ಅಂದ್ರೆ ಈ ದೇವಸ್ಥಾನ ಮುಟ್ಟಿ ಕಟ್ಟಬೇಕನ್ನೋದ್ರಿಂದನೂ ನನಗೆ ಒಳ್ಳೆ ಮಾರ್ಗ ಅನ್ನೋದು ನನಗೆ ಅದಕ್ಕೆ ಗೊತ್ತಾಗಿದೆ. ಆದ್ರಿಂದ ಆ ತಾಯಿ ಧ್ಯಾನದ ಮುಖಾಂತರ ಪ್ರಸಾದ ಕೊಟ್ಟಿದ್ದಾಗ ನಾನು ಈ ಸ್ಥಳದಲ್ಲೇ ಇಲ್ಲೇ ಕಟ್ಟಬೇಕು ಅನ್ನೋದೊಂದು ಶಕ್ತಿ ಇಲ್ಲಿದ್ದೀನಿ, ನಾನು ಕಟ್ಟು ಮಗನೇ, ನಿಂಗೆ ಏನ್ ಬೇಕಾದ್ರೂ ದಾರಿ ಮಾರ್ಗ ಮಾಡ್ಕೊಡ್ತೀನಿ, ಈ ಜಾಗದಲ್ಲೇ ಬರೋ ಅಂತ ಭಕ್ತಾದಿಗಳಿಗೂ ಒಳ್ಳೇದಾಗುತ್ತೆ, ಒಂದು ಪುಣ್ಯಕ್ಷೇತ್ರ ಆಗುತ್ತಂತ ಆ ತಾಯಿ ಹೇಳೋದಕ್ಕೋಸ್ಕರ ನಾನು ಈ ಜಾಗದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿ.
ಗುರುಗಳೇ, ನಿಮ್ಗೆ ಯಾರಾದ್ರೂ ಸಪೋರ್ಟ್ ಬೆಂಬಲ ಕೊಟ್ಟಿದ್ದಾರೆ ಈ ದೇವಸ್ಥಾನ ಕಟ್ಟಕ್ಕೆ ಅಥವಾ ನಿಮ್ಮ ಶ್ರಮದಿಂದ ಮಾಡಿರುವಂತದ್ದ?
ಅಮ್ಮ, ಇದು ಯಾರು ಬೆಂಬಲ ನಾನು ತಗೊಂಡಿಲ್ಲ, ಡೊನೇಷನ್ ಇಸ್ಕೊಂಡಿಲ್ಲ, ಚಂದ ಎತ್ತಿಲ್ಲ. ನನಗಿರೋ ಬ್ಯಾಕ್ಗ್ರೌಂಡಿಗೆ ನಾನು ಹೋಗಿ ಚಂದ ಎತ್ತಿ ಡೊನೇಷನ್ ಇಸ್ಕೊಂಡ್ ಕೊಟ್ಟಿದ್ರೆ ಒಂದು ಇಪ್ಪತ್ತ್ ಮೂವತ್ತು ಕೋಟಿ ದೇವಸ್ಥಾನ ಕಟ್ಬೋದಾಗಿತ್ತು.
ನಿಮ್ಮ ಸ್ವಂತ
ಹೌದು, ಏನಕ್ಕೆ ಸ್ವಂತ ಅಂದ್ರೆ ನಾನು ಈ ದೇವಸ್ಥಾನಕ್ಕೆ ಒಂದು ನಾನು ಡೊನೇಷನ್ ಕೊಟ್ಟಿದ್ದೀನಿ, ನಾನು ಇಲ್ಲಿಗೆ ಒಂದು ಕಾಣಿಕೆ ಕೊಟ್ಟಿದ್ದೀನಿ ಅಂತ ಯಾರು ಹೇಳ್ಬಾರ್ದು ಅನ್ನೋ ಒಂದು ಸ್ವಾರ್ಥ ನನಗೆ. ಯಾಕೆಂದ್ರೆ ನನ್ನ ಕೈಯಲ್ಲಿ ನಾನು ಆ ತಾಯಿ ನಾನು ಕಟ್ಟಬೇಕು ಅಂತ ಹರಕೆ ಕೊಟ್ಟುಕೊಂಡಿರೋದು. ನಾನು ಹರಕೆ ಕಟ್ಕೊಂಡು ಆ ತಾಯಿ ಪ್ರಸಾದ ಮುಖಾಂತರವಾಗಿ ನಾನು ಒಬ್ಬನೇ ಕಟ್ಟಬೇಕು ಅನ್ನೋ ಶುತದಿಂದ ನಾನು ನಾನು ದುಡಿದು ಸಂಪಾದನೆ ಮಾಡಿ ಅರ್ಧದ ಭಾಗ ಕಟ್ಟಿದ್ರೆ ಇನ್ನು ಅರ್ಧದ ಭಾಗ ಸಾಲ ಮಾಡ್ಕೊಂಡು ಕಟ್ಟಿದ್ದೀನಿ. ನಾನು ಒಂದು ಪುಣ್ಯಕ್ಷೇತ್ರ ಆಗ್ಬೇಕು, ಆ ತಾಯಿ ಮಾತು ಕೊಟ್ಟಿದ್ದೀನಿ ಅಂತ.
ಯಾರ್ದು ಸಹಾಯ ತಗೊಂಡಿಲ್ಲ, ಯಾರ್ದು ಬೆಂಬಲ ಇಲ್ಲ,
ಯಾರ್ದು ಸಹಾಯ ಇಲ್ಲ, ಯಾರ್ದು ಬೆಂಬಲ ಇಲ್ಲ, ಯಾರು ನನಗೆ ಹತ್ತು ರೂಪಾಯಿ ಈ ದೇವಸ್ಥಾನಕ್ಕೆ ಹತ್ತು ರೂಪಾಯಿ ನಾನು ಯಾರದನ್ನು ಇಸ್ಕೊಂಡಿಲ್ಲ. ಇದು ನನ್ನ ಕಷ್ಟ, ನನ್ನ ಕಷ್ಟಾರ್ಜಿತದಲ್ಲಿ ನಾನು ಈ ದೇವಸ್ಥಾನ ಎರಡೂವರೆ ಕೋಟಿ ಬಂಡವಾಳ ಹಾಕಿ ಈ ದೇವಸ್ಥಾನನ ನಿರ್ಮಾಣ ಮಾಡ್ಕೊಂಡಿದ್ದೀನಿ.
ನಿಮ್ಮ ಸ್ವಯಾರ್ಜಿತ.
ಇದು ನನ್ನ ಸ್ವಂತ ಕಷ್ಟದಲ್ಲೇ ಬಂದಿರೋದು. ಆ ತಾಯಿ ಬೆಂಬಲ ಇರೋದಕ್ಕೆ ನಾನು ಮಾಡಿದ್ದೇನೆ. ಆ ತಾಯಿ ಹೇಳಿದಕ್ಕೆ ಬೆಂಬಲ ಇರೋದಕ್ಕೆ ಯಾರ ಹತ್ರನೂ ನಾನು ಇಸ್ಕೊಂಡಂಗೆ ಕಟ್ಟಿದ್ದೀನಿ ಅಂದ್ರೆ ನನಗೆ ಹರಕೆ ಇತ್ತು, ಅದು ನಾನು ಮಾತ್ರನೇ ಮಾಡ್ಬೇಕು ಅನ್ನೋದಿತ್ತು. ಆ ತಾಯಿ ನನ್ನ ಮುಖಾಂತರನೇ ಕಲಿಯುಗದಲ್ಲಿ ನಡೆಸ್ಬೇಕು ಅನ್ನೋದಿತ್ತು. ನನ್ನ ಕರ್ತವ್ಯ ನಾನು ನಡೆಸಿದ್ದೀನಿ.
ಅವರಲ್ಲಿ ಅಭಿಮಾನ ಹುಟ್ಟಿ ನಾನು ಸಹಕಾರ ಕೊಡ್ಬೇಕು ಆ ಎಮ್ಮಗೆ ಅಂತ ಅವರಾಗಿ ಅವರೇ ಬಂದು
ಇನ್ನು ಮುಂದೆ ಹೌದು ಅಮ್ಮ, ಆ ತರ ತುಂಬಾ ಜನ ಬಂದಿದ್ದಾರೆ. ಆದ್ರೆ ನಾನು ಇಸ್ಕೊಂಡು ಇನ್ನು ಮುಂದೆ ಮುಂದೆ ನನ್ನ ಕ್ಷೇತ್ರ ನಾನು ಕಟ್ಟಿದ್ದೀನಿ. ಇನ್ನು ಮುಂದೆ ಇದು ಒಂದು ಪುಣ್ಯಕ್ಷೇತ್ರ ಆಗ್ಬೇಕು, ಅನ್ನದಾನ ನಡೆಯುತ್ತೆ ಪ್ರತಿನಿತ್ಯ, ಅನ್ನದಾನ ನಡೀಬೇಕು. ಇಲ್ಲಿ ಬರೋ ಅಂತ ಭಕ್ತಾದಿಗಳು ಉಳ್ಕೊಳೋಕೆ ಜಾಗ ಹಾಕ್ಬೇಕು, ರೂಮ್ ವ್ಯವಸ್ಥೆ, ನೀರ್ ವ್ಯವಸ್ಥೆ, ಇಲ್ಲಿ ಹೋಗ್ ಬರೋ ಅಂತ ವ್ಯವಸ್ಥೆಗಳು ಎಲ್ಲ ಅನುಕೂಲವಾಗಿ ಮಾಡ್ಕೊಡ್ಬೇಕಂದ್ರೆ ಬರೋ ಭಕ್ತಾದಿಗಳು ಅಮ್ಮನ ಒಂದು ನಂಬಿಕೆಗಳು ಸಂಕಲ್ಪದಿಂದ ಅಮ್ಮನ ಅಂದ್ರ ಆ ತಾಯಿಯಿಂದ ಒಳ್ಳೇದಾಗಿರೋ ಅಂತವ್ರು. ಈಗ ಆ ತಾಯಿ ಬಂದು ನಡ್ಕೊಂಡಿದ್ದಾರೆ, ತುಂಬಾ ವರ್ಷಗಳಿಂದ ನಡ್ಕೊಂತಾ ಇದ್ದಾರೆ. ನಾನು ಜ್ಯೋತಿಷ್ಯ ಹೇಳ್ಬೇಕು, ಆ ತಾಯಿ ನಡ್ಕೊಂತ ಇದ್ದಾರೆ. ಆ ತಾಯಿ ನಡ್ಕೊಂಡು ಅವರಿಗೆ ಒಂದು ಇಂಥ ಸಮಸ್ಯೆ ಬಗೆಹರಿತು, ಈ ದೇವಸ್ಥಾನಕ್ಕೆ ಹೋಗಿ ನಾನು ಒಂದು ಕಾಣಿಕೆ ಕೊಡ್ಬೇಕು ಅಂದ್ರೆ ಕೊಡ್ಬೋದು.
ಅವ್ರ ಖುಷಿಯಿಂದನ ಕೊಟ್ರೆ
ಖುಷಿ ಸಂತೋಷದಿಂದ ಅವ್ರ ಮುಖಾಂತರವಾಗಿ ಅವ್ರಿಗೆ ಮನಸ್ಫೂರ್ತಿವಾಗಿ ತಂದು ಆ ತಾಯಿ ಕಾಣಿಕೆ ಕೊಟ್ರೆ ನಾನು ಈ ಧರ್ಮ ಉದ್ಧಾರಕ್ಕೆ ಒಂದು ಕ್ಷೇತ್ರಕ್ಕೆ ಈ ಪುಣ್ಯಕ್ಷೇತ್ರ ಆಗೋದಕ್ಕೆ ನಾನು ಕಷ್ಟದಿಂದ ನಾನು ಮುಂದೆ ತಗೊಂಡು ಹೋಗ್ತೀನಿ.
ಕೊಟ್ರೆ ಇದು ಇಷ್ಟು ನಮ್ಮ ಸ್ವಾಮೀಜಿಯರು ಹೇಳಿದ ಮಾತು. ಯಾರಾದರೂ ಸಪೋರ್ಟ್ ಮಾಡಬೇಕು ಮತ್ತು ಈ ತಾಯಿನ ಬಂದು ನಿಮ್ಮ ಕಷ್ಟಗಳು ಹೇಳ್ಕೋಬೇಕು ಅಂತ ಅಂದರೆ ನಿಮ್ಮ ಮನಸ್ಸಿಗೆ ಅದು ಬಂದು ನೀವು ಈ ತಾಯಿಗೆ ಮರಿಯಾಗ್ರಿ. ನಿಮ್ಮ ಕಷ್ಟನ ಆ ತಾಯಿ ಪಾದಕ್ಕೆ ಅರ್ಪಿಸಿ ನಿಮ್ಮ ಕಷ್ಟ ಬಗೆಹರಿಸ್ಕೊಳ್ರಿ.
ಹೌದು.